ಭೂಮಿ ಮೇಲೆ ನಮ್ಮ ಆಕ್ಟ್ ಇಂದ ಕರ್ಮ ಅಂತ ಹೇಳ್ತೇವಲ್ಲ, ಅದನ್ನ ಮಾಡಿ ಪಡ್ಕೊಂಡಿರುವಂತದ್ರಲ್ಲಿ ಅಕ್ವೈರ್ಡ್ ಅಂತ ಹೇಳ್ಬೋದು. ಸೊ HIV ಅಂದ್ರೆ ಬೇರೆ, ಏಡ್ಸ್ ಅಂದ್ರೆ ಅಂತ ಬೇರೆ. Next slide. ಇದೆಲ್ಲ ಗೊತ್ತು ನಿಮಗೆ ಸ್ಟ್ಯಾಟಿಸ್ಟಿಕ್ಸ್, ಇದೆಲ್ಲ ಗೂಗಲ್ ಸಿಗ್ತದೆ. ಗೂಗಲ್ ಅಲ್ಲಿ ಸಿಗದೇ ಇರೋದು ಮಾತ್ರ ನಾನು ಹೇಳ್ತೇನೆ. ಡಿಸೆಂಬರ್ 1ನೇ ತಾರೀಕನ್ನ ನಾವು ವಿಶ್ವ ಏಡ್ಸ್ ದಿನಾಚರಣೆ ಅಂತ ನಾವು ಆಚರಿಸ್ತೇವೆ. ನೆಕ್ಸ್ಟ್ ನೆಕ್ಸ್ಟ್ ಒಂದು ಸ್ಲೈಡ್ ಇದೆ, ಅದು ತೋರಿಸ್ತೀನಿ ನಾನು ನಿಮಗೆ. ನಿಮ್ಗೊಂದು ಗೊತ್ತಿರಲಿ, ರೆಡ್ ಝೋನ್ ಅಂತ ನಾವು ಹೇಳ್ತೇವೆ, ಯಾವ ಯಾವ ರಾಜ್ಯದಲ್ಲಿ ಜಾಸ್ತಿ ಕೇಸಸ್ ಇದಾವೆ ಅಂತ ನೀವು ಇಂಡಿಯಾ ಮ್ಯಾಪ್ ನೋಡಿದ್ರೆ ಕರ್ನಾಟಕ, ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರ ರೆಡ್ ಝೋನ್ ಅಲ್ಲಿ. ಸದರ್ನ್ ಕಂಟ್ರೀಸ್ ಅಂದ್ರೆ ಸದರ್ನ್ ಸ್ಟೇಟ್ಸ್ ಅಲ್ಲಿ ನಾವು ಜಾಸ್ತಿ, ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಏಡ್ಸ್ ಅನ್ನ ಜಾಸ್ತಿಯಾಗಿ ನಾವು ಕಾಣ್ತೇವೆ. ಮುಂದೆ ಹೇಳ್ತೇನೆ, ನಮ್ಮ ರಾಜ್ಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜಾಸ್ತಿ ಕೇಸಸ್ ಕಾಣ್ತೇವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಟ್ಕಳ ಅನ್ನೋದ್ರಲ್ಲಿ ನಮ್ಮೂರಲ್ಲಿ ಜಾಸ್ತಿ HIV cases ಇದೆ. So next, so get educated. Next, okay, next, okay. ನೀವು ಒಂದು 15-20 ವರ್ಷದ ಹಿಂದೆ ನಮ್ಮನ್ನ ಈ ಭಾಷಣ ಕರೆದ್ರೆ HIV ಅನ್ನೋದೇನು ಅಂತ ನಾವು ಮಾತಾಡಿದ್ರೆ ಆಗ ನಾನು ಹೇಳ್ತಿದ್ದೇನು, HIV ಅನ್ನೋದನ್ನ ಅವಾಗ HIV AIDS ಅಂತ ಹೇಳಲಿಕ್ಕೆ ನಾಚಿಕೆ ಪಡ್ತಿದ್ರು ಜನ ಭಾಷಣ ಮಾಡೋದಂದ್ರೆ. HIV ಅಂತ ಹೇಳಿದ್ರೆ ನಾಚಿಕೆ ಪಡುವಂಥದ್ದು, ತಲೆ ತಗ್ಗಿಸುವಂಥದ್ದು. ಸೊ ಅವಾಗಿಂದ ಓಪನ್ ಸ್ಟೇಜ್ ಅಲ್ಲಿ ನಮ್ಗೆ ಯಾರು HIV ಬಗ್ಗೆ ಭಾಷಣ ಕರಿತಿರ್ಲಿಲ್ಲ. ಯಾಕಂದ್ರೆ ಅದೊಂಥರ ಗುಟ್ ಗುಟ್ಟಾಗಿ ಮುಚ್ಚಿಡುವಂಥದ್ದು, ಮಾತಾಡ್ಲಿಕ್ಕೆ ಅದು ಒಂಥರ ಪ್ರೊಹಿಬಿಟೆಡ್ ಟಾಪಿಕ್ ತರ ಇತ್ತು. ನಮ್ಮನ್ನ ಯಾರು ಕರಿತಿರ್ಲಿಲ್ಲ, ಯಾರು HIV ಬಗ್ಗೆ ಮಾತಾಡ್ತಿರ್ಲಿಲ್ಲ, ಏಡ್ಸ್ ಅನ್ನೋದು ಯಾರು ಮಾತಾಡ್ತಿರ್ಲಿಲ್ಲ. ಇತ್ತು ಏಡ್ಸ್, ಬಟ್ ಮಾತು ಯಾರು ಆಡ್ತಿರ್ಲಿಲ್ಲ. ಸೊ ನಾವು ಈಗ ಅಂತವ್ರು ಯಾವಾಗಾದ್ರೂ 20 ವರ್ಷದಿಂದ ನಮ್ಮನ್ನು ಕರೆದು ಏಡ್ಸ್ ಬಗ್ಗೆ ಭಾಷಣ ಕೊಡಿ ಅಂದ್ರೆ, ಅಥವಾ ನಾವೆಲ್ಲ ಕಲಿಬೇಕಿದ್ರೆ ಏಡ್ಸ್ ಹಿಂಗಿತ್ತಂದ್ರೆ, ಏಡ್ಸ್ ಅನ್ನೋದು ಸ್ಲಮ್ ಡೆವೆಲರ್ಸ್ ಅಂದ್ರೆ ಅತ್ಯಂತ ಕೊಳೆ ಸ್ಲಮ್ಸಿಗೆ ಏನ್ ಹೇಳ್ತೀರಿ ಕನ್ನಡದಲ್ಲಿ? ಸ್ಲಮ್ಸ್ ಕೊಳಚೆ ಪ್ರದೇಶ. ಸೊ ಕೊಳಚೆ ಪ್ರದೇಶದಲ್ಲಿ ಸಲಿಂಗ ಕಾಮಿಗಳಲ್ಲಿ, ಸೆಕ್ಸ್ ವರ್ಕರ್ಸ್ ಅಂದ್ರೆ ವೇಶ್ಯಾವಾಟಿಕೆ ಯಾವ ಏರಿಯಾದಲ್ಲಿದೆ, ಯಾವ ಕಾಲೋನಿಯಲ್ಲಿದೆ, ಅಲ್ಲಿ HIV ಅನ್ನೋದನ್ನ ನಾವು ಕಾಣ್ತಿದ್ವಿ. ಅವಾಗ 20 ವರ್ಷದ ಹಿಂದೆ ಕರೆದ್ರೆ ನಾವು ಒಂಥರ ವೇಶ್ಯರಿಗೆ ಬರುವಂಥದ್ದು, ಹೋಮೋಸೆಕ್ಷುವಲ್ಸ್ ಅಂದ್ರೆ ಸಲಿಂಗ ಕಾಮಿಗಳಿಗೆ ಬರುವಂಥದ್ದು, ಡ್ರಗ್ ಎಡಿಕ್ಟ್ಸ್ ಯಾರು ಒಂದೇ ಸಿರಿಂಜಿನ ಯೂಸ್ ಮಾಡಿ ಡ್ರಗ್ಸ್ ತಗೊಳ್ತಾರೆ ಅವ್ರಿಗೆ ಬರುವಂಥದ್ದು, ಇಂಥದ್ರಲ್ಲಿ ನಾವು HIV ಬರ್ತದ ಅಂತ ನಾವು ಆಗ ಹೇಳ್ತಿದ್ವಿ. ಈಗ ನೀವು ನೋಡ್ತೀರಿ, ಈಗ ನಾವು HIV ಅನ್ನೋದು ನಿಮ್ಗೆ ಗೊತ್ತಾಗಲ್ಲ ಯಾರು HIV ಇದ್ದಾರೆ, ಯಾರು HIV ಇಲ್ಲ ಅಂತ. ಈಗ ಬರೀ ವೇಷವಾಟಿಕೆ ಮಾಡೋರಲ್ಲಿ ಅಥವಾ ಕೊಳಚೆ ಪ್ರದೇಶದಲ್ಲಿರುವಲ್ಲಿ HIV ಅನ್ನೋದಿಲ್ಲ. HIV ಅನ್ನೋದು ಕೊಳಚೆ ಪ್ರದೇಶದಿಂದ ದೊಡ್ಡ ದೊಡ್ಡ ಬಂಗ್ಲೆಗಳಿಗೆ, ಅಪಾರ್ಟ್ಮೆಂಟ್ಗಳಿಗೆ, ಫ್ಲಾಟ್ಗಳಿಗೆ ಎಂಟ್ರಿ ಕೊಟ್ಟಾಗಿದೆ. ಯಾಕೆ ಎಂಟ್ರಿ ಕೊಡ್ತು? ಏನಾಯ್ತು ಅದಕ್ಕೆ? ಯಾಕೆ ಮನಸ್ಸು ಚೇಂಜ್ ಮಾಡ್ತದು ಕೊಳಚೆ ಪ್ರದೇಶದಿಂದ ದೊಡ್ಡ ಬಂಗ್ಲೆಗೆ ಹೋಗೋಣ ಅಂತ? ಯಾಕೆ ಮೋಡ್ ಬಂತು ಅದಕ್ಕೆ ಸಡನ್?
ಗೊತ್ತಾ? ಯಾಕೆ ಅಂದ್ರೆ ಮನುಷ್ಯನ ಬೇಡಿಕೆಗಳು ಅಥವಾ ನೆಸೆಸಿಟೀಸ್ ಏನು ಹೇಳ್ತೀವಿ, ಅಗತ್ಯಗಳು. 20 ವರ್ಷದಿಂದ ನಮ್ಮ ಅಪ್ಪ ಅಮ್ಮನಿಗೆಲ್ಲ ಏನ್ ಟೆನ್ಷನ್ ಇತ್ತಪ್ಪ, ಮಕ್ಕಳಿಗೆ ಒಂದು ಎಜುಕೇಶನ್ ಕೊಡಬೇಕು, ಮನೆ ಸೋರ್ತದ ಅದನ್ನ ರಿಪೇರಿ ಮಾಡಬೇಕು, ಮಕ್ಕಳ ಫೀಸ್ ಕಟ್ಟಬೇಕು, ಯೂನಿಫಾರ್ಮಿಗೆ ದುಡ್ಡಿಲ್ಲ, ಯೂನಿಫಾರ್ಮ್ ಹೊಲಿಸ್ಬೇಕು, ಯಾವ್ದಾದ್ರು ಸ್ಕೂಲಲ್ಲಿ ಫೀ ಮಾಫಿ ಆದ್ರೆ ಅದನ್ನ ಮಾಡಿಸ್ಬೇಕು, ಮಳೆಗಾಲಕ್ಕಾಗುವಷ್ಟು ಮಳೆಗಾಲದಲ್ಲಿ ಅಕ್ಕಿ ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೋಬೇಕು. ಇದೆಲ್ಲ ಚಿಂತೆ ನಮ್ಮ ಅಪ್ಪ ಅಮ್ಮನಿಗೆ ಇತ್ತು. ಯಾಕಿತ್ತಂದ್ರೆ ಅವ್ರದ್ದು ಅಂಥ ಅಗತ್ಯಗಳು ಬೇಸಿಕ್ ಅಂದ್ರೆ ಅತ್ಯಂತ ಕಡಿಮೆ ಖರ್ಚಿನ ಟೆನ್ಷನ್ಗಳು ಅವರಿಗಿತ್ತು. ಯಾಕಂದ್ರೆ ಹಣ ಅನ್ನೋದಾಗ ಯಾರ ಹತ್ರನೂ ಇರಲಿಲ್ಲ. ಈಗ ಏನಾಗಿದೆ, ಜನರಲ್ಲಿ ಎಲ್ಲರ ಹತ್ರ ಜಾಬ್ ಇದೆ, ಎಜುಕೇಶನ್ ಎಲ್ರಿಗೂ ಇದೆ, ಎಲ್ರಿಗೂ ಜಾಬ್, ಎಲ್ಲರೂ ಜಾಬ್ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ದುಡ್ಡು ಎಲ್ಲರ ಹತ್ರ ಇದೆ, ಎಲ್ಲ ಮಾಡಿ ಆಯ್ತು, ಮನೆ ಕಟ್ಟಿ ಆಯ್ತು, ಫಾರಿನ್ ಟೂರಿಗೆ ಹೋಗಿ ಆಯ್ತು, ಬಟ್ಟೆ ತಗೊಂಡಾಯ್ತು, ಚಿನ್ನ ತಗೊಂಡಾಯ್ತು, ಎಲ್ಲ ಮಾಡಿ ಆಯ್ತು, ಇನ್ನೇನ್ ಮಾಡೋಣ, ದುಡ್ಡು ಉಳಿದಿದೆಲ್ಲ ಏನ್ ಮಾಡೋಣ ದುಡ್ಡಿಂದ. ಆವಾಗ ಮನುಷ್ಯ ಅಡ್ವೆಂಚರ್ ಶುರು ಮಾಡ್ತಾರೆ. ಅಡ್ವೆಂಚರ್ ಅಂದ್ರೆ ಸಾಹಸಗಳನ್ನ. ಏನ್ ಸಾಹಸ ಮಾಡ್ತೀರಿ? ಮದುವೆ ಮುಂಚೆ ಲೈಂಗಿಕ ಸಂಪರ್ಕವನ್ನು ಹೊಂದುದು, ಮನೆಯಲ್ಲಿ ಗಂಡ ಇದ್ರೆ ಹೆಂಡತಿ ಇದ್ರೂ ಸಹ ಮದುವೆ ಆಚೆ ಎಕ್ಸ್ಟ್ರಾ ಮ್ಯಾರಿಟಲ್ ರಿಲೇಷನ್ಸ್ನ ಇಟ್ಕೊಳ್ಳೋದು, ಲೈಂಗಿಕತೆಯನ್ನು ನೀವು ಹೊರಗಡೆ ಹುಡುಕೋದು. ನಮ್ಮ ಸಮಾಜದ ಇಂಡಿಯಾದಲ್ಲಿ ಅಟ್ಲೀಸ್ಟ್ ನಮ್ದು ಸಮಾಜ ಹೇಗಿದೆ ಅಂದ್ರೆ ಭಯಂಕರ ನೈತಿಕತೆಯಲ್ಲಿ ಕಟ್ಟಿಟ್ಟ ಸಮಾಜ ನಮ್ದಿದೆ. ನಾವು ಯಾವ್ದು ಮಾಡಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ಕೊಡಿದ್ರೆ ಅದನ್ನ ಮಾಡಲ್ಲ. ಜನರಲಿ 90% ಜನ ಮಾಡೋದಿಲ್ಲ, ಹೆದರ್ತೇವೆ. ಜನ ಏನಂತಾರೆ, ಮರ್ಯಾದೆಗೆ ಹೆದರೋದು ಅಂತ ಹೇಳ್ತೀವಲ್ಲ ನಾವು ಮಿಡಲ್ ಕ್ಲಾಸ್ ಜನ, ಮರ್ಯಾದೆಗೆ ಹೆದರ್ತೇವೆ ನಾವು. ನಮ್ಮ ಹತ್ರ ದುಡ್ಡು ಜಾಸ್ತಿ ಇಲ್ದಿದ್ರು ಮರ್ಯಾದೆಯಲ್ಲಿ ಬದುಕಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಹಾಗಾಗಿ ಜಾಸ್ತಿ ಜನ ಅದನ್ನ ಮಾಡ್ತಿರ್ಲಿಲ್ಲ. ಈಗೇನಾಗಿದೆ, ದುಡ್ಡು ಜಾಸ್ತಿ ಉಳಿದಿದೆ, ಏನ್ ಮಾಡೋಣ? So extra marital affair, pre marital sex, extra marital sex, ಆಮೇಲೆ ಗ್ರೂಪ್ ಸೆಕ್ಸು, ಏನೇನೆಲ್ಲ ಅಡ್ವೆಂಚರ್ ಸಾಹಸಗಳನ್ನು ಮನುಷ್ಯ ಮಾಡ್ಬೇಕು ಅನ್ಕೊಳ್ತಾನೆ. ದುಡ್ಡು ಜಾಸ್ತಿ ಆಗಿ ಟೈಮ್ ಜಾಸ್ತಿ ಇದ್ದು ಫ್ರೀ ಇದ್ದು ದುಡ್ಡು ಜಾಸ್ತಿ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಆವಾಗ ಇಂಥದ್ದೆಲ್ಲ ಸಾಹಸ ಮಾಡ್ಲಿಕ್ಕೆ ಮನುಷ್ಯ ಬರುತ್ತೆ. ಡ್ರಗ್ ಅಡಿಕ್ಟ್ಸ್, ಡ್ರಗ್ ಏನ್ ಮಾಡ್ಬೇಕಂತ ಗೊತ್ತಿಲ್ಲ, ಸ್ಮೋಕಿಂಗ್ ಮಾಡಿ ಆಯ್ತು, ಆಲ್ಕೋಹಾಲ್ ಕುಡ್ದಾಯ್ತು, ಇನ್ನೇನ್ ಮಾಡಾಯ್ತು, ಇದಕ್ಕಿಂತ ಜಾಸ್ತಿ ಏನು, ಕೊಕೇನು, ಇನ್ನೇನು ಇನ್ನೇನು ಅಂಥವೆಲ್ಲ ಮನುಷ್ಯ ಶುರು ಮಾಡ್ತಾನೆ. ಇದರಿಂದ ನಮ್ಮ ಈ HIV ಅನ್ಬೋದು, ಬೇರೆ ಎಲ್ಲ ತರದ ಕಾಯಿಲೆಗಳು ಅಲ್ಲಿಂದ ಹುಟ್ಕೊಳ್ತವೆ. ಸೊ ಈಗ ನಿಮ್ಗೆ ಗೊತ್ತಾಗೋದಿಲ್ಲ, ಮೊದಲು ನಿಮ್ಮ ಮನಸ್ಸಲ್ಲೆಲ್ಲ ಇರ್ಬೋದು HIV ಅಂದ್ರೆ ಅವನು ಹೀಗಿರ್ತಾನೆ, ಅಡ್ಡಿ ಬಡ್ಡಿ ಆಗಿರ್ತಾನೆ, ಅವನ ಮೈಯಲ್ಲಿ ಮಾಂಸ ಇರೋದಿಲ್ಲ, ರೋಗಿ ತರ ಕಾಣ್ತಾನೆ, ಕೆಮ್ತಿರ್ತಾನೆ, ನಡಿಲಿಕ್ಕಾಗೋದಿಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಒಂದು HIV ಅಂದ್ರೆ ಹೀಗಿರ್ತದಂತ ನಿಮ್ಮ ಮನಸ್ಸಲ್ಲಿ ಇದು ಸಹಜ. ಈಗ HIV ಹೇಗಿದೆ ಅಂತ ಹೇಳಿದ್ರೆ ಯಾರು ಅಂತ ಗೊತ್ತಾಗೋದಿಲ್ಲ ನಿಮ್ಗೆ. ಅದು ಕೊಳಚೆ ಪ್ರದೇಶ, ಸ್ಲಮ್ ಡ್ವೆಲ್ಲರ್ಸು, ವೇಶ್ಯಾವಾಟಿಕೆಯಲ್ಲಿರೋರು ಅವ್ರು ಬಿಟ್ಟು ನಿಮಗೆ ದೊಡ್ಡ ಬ್ರ್ಯಾಂಡೆಡ್ ಕಾರಲ್ಲಿರೋರು, ಬ್ಯೂರೋಕ್ರಾಟ್ಸು, ಪೊಲಿಟಿಷಿಯನ್ಸು, ಗೌರ್ಮೆಂಟ್ ಎಂಪ್ಲಾಯೀಸು, ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ನು, ಸಿನಿಮಾ ಆಕ್ಟರ್ಸು, ಇನ್ನೇನು ಹೇಳ್ತೀರಿ, ಸೆಲೆಬ್ರಿಟೀಸು, ಅವರೆಲ್ಲರಲ್ಲೂ ಯಾರಲ್ಲಿ ಬೇಕಿದ್ರು ನಾವು HIV ಕಾಣಬಹುದು. ಸೊ HIV ಅನ್ನೋದು ಅದು ಸಹ ಕೊಳಚೆ ಪ್ರದೇಶದಿಂದ ಬಂಗ್ಲೆಗಳಿಗೆ, ಅಪಾರ್ಟ್ಮೆಂಟ್ಗಳಿಗೆ ಎಂಟ್ರಿ ಕೊಟ್ಟಾಗಿದೆ, which is a big reason to worry. Next ನೋಡಿ, ನಾನು ಹೇಳಿದೆ ನಿಮಗೆ, Maharashtra, Andhra, Karnataka and Tamil Nadu is in red zone. Next ಇದು ನಾನು ಹೇಳಿದೆ ನಿಮಗೆ HIV ಮತ್ತೆ ಇದು. ನೆಕ್ಸ್ಟ್. ನೆಕ್ಸ್ಟ್. ಇದು HIV symptoms ಅದು ವೇಗ್, ಅದಕ್ಕೆ ಸ್ಪೆಸಿಫಿಕ್ ಇಲ್ಲ. ನಾನೊಂದು ನಿಮಗೆ ಉದಾಹರಣೆ ಕೊಡ್ತೀನಿ. ಎಲ್ಲರ ಮನೆ, ಎಷ್ಟೇ ಸಣ್ಣ ಮನೆಯಲ್ಲಿ, ಎಷ್ಟೇ ದೊಡ್ಡ ಮನೆಯಲ್ಲಿ ಅದಕ್ಕೊಂದು ಬೀಗ ಅಂತ ಇರುತ್ತೆ. ನಾವು ಒಳಗಡೆಯಿಂದ ರಾತ್ರಿ ಮಲಗಬೇಕಿದ್ರೆ ಒಳಗಡೆಯಿಂದ ಚಿಲಕ ಹಾಕೊಂಡು ಮಲಗ್ತೇವೆ. ಎಲ್ಲರೂ ಬಿಟ್ಟು ಒಂದೆರಡು ದಿನ ಹೋಗ್ಬೇಕಿದ್ರೆ ಹೊರಗಡೆಯಿಂದ ಬೀಗ ಹಾಕಿ ಹೋಗ್ತೇವೆ, ಹೌದಲ್ವಾ? ಯಾಕೆ ಹಾಕ್ತೇವೆ? ಯಾರು ಬಂದು ಕಳ್ಳತನ ಮಾಡ್ಲಿಕ್ಕಿಲ್ಲ, ಮನೆ ದರೋಡೆ ಮಾಡ್ಲಿಕ್ಕಿಲ್ಲ ಅಂತ ಬೀಗ ಹಾಕಿ ಹೋಗುವಂಥದ್ದು ಮನುಷ್ಯನ ಸಹಜ ಗುಣ ಇರುತ್ತೆ. ಬೀಗ ಇಲ್ಲದೆ ಇದ್ರೆ.